ಅದೇ ಈಗ SIT ತನಿಖೆ ನಡೆದಾದ ಮೇಲೆ ಸಂಪೂರ್ಣ ಸತ್ಯಸತ್ಯತೆ ಹೊರಗೆ ಬರುತ್ತೆ. ಅಲ್ಲಿವರೆಗೆ ನಾವು ಕಾಯ್ಬೇಕು ತಾನೆ. ಈಗ ಅವನೇನು ಇಂಟರ್ವಲ್ನಾಗ ಹೇಳ್ತಾನೋ, ಇನ್ಸ್ಟಾಲ್ಮೆಂಟಲ್ಲಿ ಹೇಳ್ತಾನೋ, ಸಂಪೂರ್ಣ ಸರ್ಕಾರ, ಅದಕ್ಕಿರ್ತಕ್ಕಂಥ ಇಲಾಖೆ ಸಚಿವರು, ಸರ್ಕಾರ ಸಮರ್ಪಕವಾಗಿ ಏನು ನಡೆದಿದೆ ಅಂತೇಳಿ ಕಂಪ್ಲೀಟಾಗಿ ಡೀಟೇಲ್ಸ್ ನಿಮಗೆ ಸಾರ್ವಜನಿಕರಿಗೆ ಹೇಳಲೇಬೇಕಲ್ಲ. ಇವತ್ತೇನು BJP ಇದರಲ್ಲಿ ರಾಜಕೀಯ ಉಪಯೋಗಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು SIT ಆಗ್ಬೇಕಂತಕ್ಕಂಥ ಅವ್ರದ್ದು ಇತ್ತು, ಕರೆಕ್ಟಾ? SITಗೆ ಅವ್ರು ಸ್ವಾಗತ ಮಾಡಿದ್ರಲ್ಲ, SITಗೆ ಸ್ವಾಗತ ಮಾಡಿದ್ರಲ್ಲ BJPಯವರು. SITಗೆ ಸ್ವಾಗತ ಆದಮೇಲೆ ಇದು ಏನು ಕೋರ್ಟ್ ಹೇಳಿರ್ತಕ್ಕಂಥ ಆದೇಶ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಚಾಲೂ ಮಾಡಿದ್ವಿ. ಅವ್ನು ಎಲ್ಲೆಲ್ಲಿ ಹೇಳಿದ್ರೆ ತೋಡಕ್ಕೆ ಚಾಲೂ ಮಾಡಿದ್ವಿ. ಒಂದು 2 ವಾರ ಆಯಿತು, 3 ವಾರ ಆಯಿತು, ಹೆಣಗಳು ಸಿಕ್ಕಿಲ್ಲ. ಹೆಣಗಳು ಸಿಕ್ಕಿದ್ರೆ BJP ಏನು ಹೇಳ್ತಿದ್ರು ಅವಾಗ? ಬೈ ಚಾನ್ಸ್ ಹೆಣಗಳು ಸಿಕ್ಕಿದ್ರೆ BJP ಏನು ಹೇಳ್ತಿದ್ರು? ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವಾಗಲೂ ಸರ್ಕಾರ ಕಾನೂನಾತ್ಮಕವಾಗಿ ಕ್ರಮ ತಗೋಬೇಕು. ಇಲ್ಲಿ ಏನು ನಾವು ಅವ್ರ ವಿರುದ್ಧ ಇದ್ದೀವಿ, ಅವ್ರೇನೋ ನಾವು ಪರ ವಿರುದ್ಧ ಅಂತಕ್ಕಂಥದ್ದಲ್ಲ, ಕಾನೂನು ಕ್ರಮ ಮಾಡಬೇಕು. ಅದಕ್ಕೆ ಮುಖ್ಯಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಉತ್ತರವನ್ನು ಸದನಕ್ಕೆ ಕೊಟ್ಟಿದ್ದಾರೆ. ಇದು ಮೀರಿ ಇವರು ರಾಜಕೀಯವಾಗಿ ಹೋಗ್ಬೇಕಂತಂದ್ರೆ ಮತ್ತೆ ನೀವು ಯಾಕೆ ಸ್ವಾಗತ ಯಾಕೆ ಮಾಡಬೇಕು? ಏನು ರೀಸನ್ ಇತ್ತು ಸ್ವಾಗತ ಮಾಡೋಕೆ? ಅವಾಗಲೇ ಹೇಳ್ಬೇಕಾಗಿತ್ತಲ್ಲ, ನಾವು ಸ್ವಾಗತ ಮಾಡಲ್ಲ ಅಂತ ಹೇಳ್ಬೇಕಾಗಿತ್ತು. ಅವಾಗ ಸ್ವಾಗತ ಮಾಡಿದ್ರು, 2-3 ವಾರ ತಡೆದ್ರು. ಯಾವಾಗೇನೋ ಇನ್ವೆಸ್ಟಿಗೇಷನಲ್ಲಿ ಏನೋ ಆತಂಕ ಇತ್ತು, ಜನರ ಜೊತೆಗೆ ಮಾಧ್ಯಮ, ಮೀಡಿಯಾ ಏನೋ ಅದ್ರ ಬಗ್ಗೆ ಜಾಳ ಪಬ್ಲಿಸಿಟಿ ಕೊಡ್ತು, ಒಂದು ಇಂಪ್ರೆಷನ್ ಕ್ರಿಯೇಟ್ ಆಗಿತ್ತು. ಅದಕ್ಕೆ ತಾನೇ ಕೋರ್ಟ್ ಹೇಳಿರೋದು. ಸೊ ಈ ಒಂದೇಟಿಗೆ ನಾ 2 ವಾರ 3 ವಾರ ತಡೆದ್ಬಿಟ್ಟು ಈಗ ಒಂದೇಟಿಗೆ ಅವರು ರಾಜಕೀಯ ಮಾಡ್ತಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.